ಅಬ್ಬಬ್ಬ, ನೋಡ್ತಿದ್ರೆ ಮತ್ತೊಮ್ಮೆ ನೋಡಬೇಕು ಅನ್ನೋ ಭಕ್ತಿಯ ಪರಮಭಾವ. ಈ 60 ಅಡಿಯ ಪಂಚಲೋಹದ ಶಕ್ತಿ ದೇವತೆ ಚಾಮುಂಡೇಶ್ವರಿ ನೆಲೆಸಿರೋದು ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಗ್ರಾಮದಲ್ಲಿ. ಹಲವು ವರ್ಷಗಳಿಂದ ಪವಾಡಗಳು ನಡೆಯುತ್ತಿರುವ ಈ ಕ್ಷೇತ್ರದಲ್ಲಿ ಬಸವಣ್ಣನ ಮಹಿಮೆ ಅಪಾರ. ಹಲವು ವರ್ಷಗಳಿಂದ ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಭಕ್ತರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ.
ನವಶಕ್ತಿಗಳ ನವದೇವತೆಗಳ ನವನೀತೆ ಇವಳು, ಬಾಳನು ಬೆಳಗುವ ಆದಿಶಕ್ತಿ ರೂಪಿಣಿ ಇವಳು.
ಹಲವು ವರ್ಷಗಳಿಂದ ಇಲ್ಲಿ ಅದ್ಭುತಗಳು ನಡೆಯುತ್ತಿದೆ. ಆದರೆ ಈ 60 ಅಡಿಯ ಪಂಚಲೋಹದ ಮೂರ್ತಿ ನಿರ್ಮಾಣವಾಗಿದ್ದು ಕಳೆದ ವರ್ಷ. ಈ ಮಹಾಕಾರ್ಯ ಅದಕ್ಕೆ ಸೂತ್ರಧಾರರು ಚಾಮುಂಡೇಶ್ವರಿ ಸನ್ನಿಧಿಯ ಧರ್ಮದರ್ಶಿಗಳಾದ ಮಲ್ಲೇಶ್ ಗುರೂಜಿಯವರು. ಹೌದು, ಚಿಕ್ಕ ವಯಸ್ಸಿನಲ್ಲೇ ತಾಯಿ ಚಾಮುಂಡೇಶ್ವರಿ ಕನಸಿನಲ್ಲಿ ಮಲ್ಲೇಶ್ ಗುರೂಜಿಯವರ ಜೊತೆ ಮಾತನಾಡಿದ್ದರಂತೆ. ಅಂದಿನಿಂದ ಈ ತಾಯಿಯ ಸೇವೆಗೆ ಹಾಗೂ ಈ ಕ್ಷೇತ್ರದ ಅಭಿವೃದ್ಧಿಗಾಗಿ ತಮ್ಮನ್ನು ತಾವು ಮುಡಿಪಾಗಿಟ್ಟಿದ್ದಾರೆ. ಕಳೆದ ವರ್ಷ ಆಗಸ್ಟ್ 8ರಂದು ಚಾಮುಂಡೇಶ್ವರಿಯ ಈ ಮೂರ್ತಿ ಲೋಕಾರ್ಪಣೆಯಾಗಿದೆ. ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಬಂದು ತಾಯಿ ದರ್ಶನವನ್ನ ಪಡೆದು ಪುನೀತರಾಗಿದ್ದಾರೆ. ಸುಮಾರು 36,000 ಕೆಜಿಯ ಪಂಚಲೋಹವನ್ನ ಬಳಸಿ ಈ ವಿಗ್ರಹವನ್ನ ನಿರ್ಮಾಣ ಮಾಡಲಾಗಿದೆ. ಇನ್ನು ಈ ಕ್ಷೇತ್ರದ ಪವಾಡ ಬಸವಣ್ಣನ ದರ್ಶನ ಪಡೆದು ಹಲವು ಸಂಕಲ್ಪಗಳನ್ನ ಮಾಡಿ ಆಶೀರ್ವಾದ ಪಡೆಯುತ್ತಾರೆ. ಇನ್ನು ಹಲವು ವರ್ಷಗಳಿಂದ ಭಕ್ತರ ಕಣ್ಣೀರ ಒರೆಸಿದ್ದ ಬಸವಣ್ಣ ಕಳೆದ 2 ತಿಂಗಳ ಹಿಂದೆ ಲಿಂಗೈಕ್ಯವಾಗಿದ್ದು ಭಕ್ತ ಗಣವನ್ನೇ ನೋವಿನಲ್ಲಿ ಶೋಕ ಸಾಗರದಲ್ಲಿ ತಳ್ಳಿತ್ತು. ಆದರೆ ದೊಡ್ಡ ಬಸವಣ್ಣ ನೀಡಿ ಹೋಗಿದ್ದ ಅಪ್ಪಣೆಯಂತೆಯೇ ಈಗ ಅದೇ ಜಾಗಕ್ಕೆ ಚಿಕ್ಕ ಬಸವಣ್ಣನ ಆಗಮನವಾಗಿದೆ. ಭಕ್ತರು ಈಗ ಒಂದಿಷ್ಟು ನಿರಾಳರಾಗಿದ್ದಾರೆ. ಇನ್ನು ಈ ಕ್ಷೇತ್ರಕ್ಕೆ ಹಲವು ಗಣ್ಯರು ಬಂದು ತಾಯಿಯ ದರ್ಶನ ಪಡೆದು ಪುನೀತರಾಗಿ ಈ ಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿಯಾಗಲಿ ಎಂದು ಆಶಿಸಿದ್ದಾರೆ. ರಾಜಕಾರಣಿಗಳು, ಸಿನಿಮಾ ನಟ ನಟಿಯರು ಕ್ಷೇತ್ರಕ್ಕೆ ಆಗಾಗ ಆಗಮಿಸುತ್ತಾರೆ. ಗೌಡಗೆರೆ ಗ್ರಾಮ ಈಗ ಒಂದು ಪುಣ್ಯ ಕ್ಷೇತ್ರವಾಗಿದೆ.
ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ಪ್ರತಿದಿನವೂ ಅನ್ನದಾಸೋಹ ಕಾರ್ಯಕ್ರಮ ನಡೆಯುತ್ತಿದ್ದು, ಬರುವ ಪ್ರತಿ ಭಕ್ತರು ಅನ್ನದಾಸೋಹವನ್ನು ಸವಿದು ತೆರಳುತ್ತಾರೆ. ಈ ಎಲ್ಲ ಯೋಜನೆಗಳನ್ನು ಯಾವುದೇ ಸಮಸ್ಯೆಗಳು ಆಗದ ರೀತಿಯಲ್ಲಿ ಧರ್ಮದರ್ಶಿಗಳಾದ ಮಲ್ಲೇಶ್ ಗುರುಜಿಯವರು ನಡೆಸಿಕೊಂಡು ಹೋಗುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರವನ್ನ ಮತ್ತಷ್ಟು ಅಭಿವೃದ್ಧಿ ಮಾಡೋ ಯೋಜನೆಯನ್ನ ಹಾಕಿಕೊಂಡಿದ್ದಾರೆ. ಅವರ ಎಲ್ಲ ಯೋಜನೆಗಳಿಗೆ ಗೌಡಗೆರೆ ಗ್ರಾಮದ ಗ್ರಾಮಸ್ಥರು ಹಾಗೂ ಚಾಮುಂಡೇಶ್ವರಿ ಹಾಗೂ ಬಸವಣ್ಣನ ಭಕ್ತರು ನಡೆಸಿಕೊಡುತ್ತಿದ್ದಾರೆ. ಪ್ರತಿಯೊಬ್ಬರೂ ತಾಯಿಯ ದರ್ಶನ ಪಡೆದು ಪುನೀತರಾಗಬೇಕೆಂದು ನಮ್ಮ ಆಶಯ.